ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, SSLC ವಾರ್ಷಿಕ ಪರೀಕ್ಷೆ ಒಂದನ್ನ ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿನಿಂದ ಏಪ್ರಿಲ್ ತಿಂಗಳ ನಾಲ್ಕನೇ ತಾರೀಕಿನ ತನಕ ವಿದ್ಯಾರ್ಥಿಗಳು SSLC ಒಂದು ಎಕ್ಸಾಮ್ ಅನ್ನ ಬರ್ದಿದ್ದಾರೆ, ಎಕ್ಸಾಮ್ ಒನ್ ಅನ್ನ ಬರ್ದಿದ್ದಾರೆ. ಸೊ ವಿದ್ಯಾರ್ಥಿಗಳಿಗೆ ಎರಡನೇ ಪರೀಕ್ಷೆ, ಮೂರನೇ ಪರೀಕ್ಷೆಗೂ ಕೂಡ ಅವಕಾಶವನ್ನು ಕೊಡ್ತವೆ ಅಂತ Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಹಾಗೂ ಶಿಕ್ಷಣ ಸಚಿವರು ಕೂಡ ಮಾಹಿತಿನ ಕೊಟ್ಟರು. ಅಂದ್ರೆ ಒಂದು ವಾರ್ಷಿಕವಾಗಿ ಒಂದು ಪರೀಕ್ಷೆ ಮಾಡ್ತಿದ್ರು, ಎರಡು ಪರೀಕ್ಷೆ ಅಂತ, ಅಂದ್ರೆ ಸಪ್ಲಿಮೆಂಟರಿ ಪರೀಕ್ಷೆ ಅಂದ್ರೆ ಎರಡನೇ ಪರೀಕ್ಷೆ ಅಂತ ಕರೀತಾ ಇದ್ರು. ಮೂರನೇ ಪರೀಕ್ಷೆ ಯಾವ್ದು ಇರಲಿಲ್ಲ. ಸೊ ಎರಡನೇ ಪರೀಕ್ಷೆ ಸಪ್ಲಿಮೆಂಟರಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಫೇಲ್ ಆದವರು ಅಂತಾನೆ ಪರಿಗಣನೆ ಆಗ್ತಾ ಇದ್ರು. ವಿದ್ಯಾರ್ಥಿಗಳ ಮಾರ್ಕ್ಸ್ ಕಾರ್ಡ್ಗಳಲ್ಲೂ ಕೂಡ ಮೆನ್ಷನ್ ಆಗ್ತಾ ಇತ್ತು, ಅನುತ್ತೀರ್ಣ ಅಥವಾ ಸ್ಟಾರ್ ಮಾರ್ಕ್ ಎಲ್ಲ ಬರ್ತಾ ಇದ್ವು ವಿದ್ಯಾರ್ಥಿಗಳಿಗೆ. ಆದ್ರೆ ಯಾವುದೇ ರೀತಿಯಾಗಿ ಇವಾಗ ಮೂರು ಪರೀಕ್ಷೆಗಳನ್ನ ಅವರು ಇಂಟ್ರೊಡ್ಯೂಸ್ ಮಾಡಿರೋದಾಗಿರುತ್ತೆ. ವಾರ್ಷಿಕ ಪರೀಕ್ಷೆ ಒಂದು, ವಾರ್ಷಿಕ ಪರೀಕ್ಷೆ ಎರಡು, ವಾರ್ಷಿಕ ಪರೀಕ್ಷೆ ಮೂರು ಅಂತಾನೆ ಮಾಡ್ತಾ ಇರೋದನ್ನ. ಯಾವುದೇ ರೀತಿ ವಾರ್ಷಿಕ ಪರೀಕ್ಷೆ ಒಂದು ಆದ ನಂತರ ಪೂರಕ ಪರೀಕ್ಷೆ ಅಂತ ಆಗೋದಿಲ್ಲ ವಿದ್ಯಾರ್ಥಿಗಳಿಗೆ. ವಾರ್ಷಿಕ ಪರೀಕ್ಷೆ ಮೂರು ಪರೀಕ್ಷೆಗಳನ್ನೇ ಅವ್ರು ಮಾಡ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಮೂರು ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಮೂರು ಪರೀಕ್ಷೆನ ತೆಗೋಬಹುದು ಅಂತಾನೆ ಕೂಡ ಅವ್ರು ಮಾಹಿತಿನ ಕೊಟ್ಟಿದ್ದಾರೆ. ಮೂರು ಪರೀಕ್ಷೆಗಳ ನಂತರದಲ್ಲಿ ಯಾವ್ದಾದ್ರು ವಿದ್ಯಾರ್ಥಿಗಳು ಫೇಲ್ ಆದ್ರೆ, ಮೂರು ಪರೀಕ್ಷೆ ಬರೆದ್ರು ಕೂಡ ಫೇಲ್ ಆಗಿದ್ದಾರೆ ಅಂತಂದ್ರೆ ಆ ನಂತರದಲ್ಲಿ ಅಂದ್ರೆ ಮೂರಲ್ಲೂ ಪಾಸ್ ಆಗಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಅನುತ್ತೀರ್ಣ ಅಂತ ಪರಿಗಣನೆ ಆಗ್ತದೆ. ಅದ್ರ ಬಗ್ಗೆ ಮುಂದೆ ಮಾಹಿತಿ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ವಿದ್ಯಾರ್ಥಿಗಳಿಗೆ ಸದ್ಯಕ್ಕೆ ಅವರು ಕೊಟ್ಟಿರುವಂತಹ ಸುದ್ದಿ ಏನಾಗಿರುತ್ತೆ ಅಂದ್ರೆ, ವಾರ್ಷಿಕ ಪರೀಕ್ಷೆ ಒಂದು, ಎರಡು, ಮೂರು ಯಾವುದೇ ಒಂದು ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಮೂರು ಪರೀಕ್ಷೆನ ಕೂಡ ಬರೀಬಹುದು. ಮೂರು ಪರೀಕ್ಷೆಗಳಲ್ಲಿ ಯಾವ ಒಂದು ಪರೀಕ್ಷೆಯ ಉತ್ತರ ಏನು ಅಂದ್ರೆ ಮಾರ್ಕ್ಸ್ ಜಾಸ್ತಿ ಬಂದಿರುತ್ತಲ್ಲ ಅದರ ರಿಸಲ್ಟ್ ಅನ್ನೇ ವಿದ್ಯಾರ್ಥಿ ಕೇಳಿ ಪಡಿಬೋದಾಗಿರುತ್ತೆ ಅಂತ ಕೂಡ ಅವ್ರ ಮಾಹಿತಿಯನ್ನು ತಿಳಿಸಿರೋದಾಗಿರುತ್ತೆ. ಹಾಗಾಗಿ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಒಂದು ಮೂರು ಪರೀಕ್ಷೆಗಳನ್ನ ಕೂಡ ಬರ್ಕೊಳ್ಳಿಕ್ಕೆ. ಬಟ್ ಇದು ಯಾವ ತರ ಇಂಪ್ಲಿಮೆಂಟ್ ಆಗುತ್ತೆ, ಯಾವ ಒಂದು ಸಾಧಕ ಬಾಧಕಗಳಿದೆ ಅಂತ ಇದನ್ನ ಕಾದು ನೋಡ್ಬೇಕಿರುತ್ತೆ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಂದ್ರೆ ಇವಾಗ ಪಾಸ್ ಆಗುವಂತ ವಿದ್ಯಾರ್ಥಿಗಳಿಗೆ ಅಥವಾ ಫೇಲ್ ಆಗುವಂತ ವಿದ್ಯಾರ್ಥಿಗಳಿಗೆ ಏನು ಸಮಸ್ಯೆ ಆಗೋದಿಲ್ಲ, ಅಷ್ಟು ಎಫೆಕ್ಟ್ ಆಗೋದಿಲ್ಲ ಇದು. ಅಂದ್ರೆ ಆ ವಿದ್ಯಾರ್ಥಿಗಳಿಗೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದಾಗಿರುತ್ತೆ. ಯಾಕಂದ್ರೆ ಎರಡು ಪರೀಕ್ಷೆ ಆದ ನಂತರದಲ್ಲಿ ಮೂರನೇ ಪರೀಕ್ಷೆ ಅಥವಾ ಎರಡನೇ ಪರೀಕ್ಷೆ ಫೇಲ್ ಆಗಿಲ್ಲ ಆಗ್ಬಿಟ್ರೆ ಇನ್ನೊಂದು ಅವಕಾಶ ಇರ್ತಿರಲ್ಲ ಮೂರನೇ ಪರೀಕ್ಷೆ ತನಕ. ಹಾಗಾಗಿ ಒಂದು ಆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ಬಟ್ ತುಂಬಾ ಚೆನ್ನಾಗಿ ಓದುವಂತ ವಿದ್ಯಾರ್ಥಿಗಳಿಗೆ ಅಷ್ಟಾಗಿ ಹೆಲ್ಪ್ ಆಗೋದಿಲ್ಲ ಇದು ಅಂತ ಹೇಳ್ಬೋದು. ನಂತರದಲ್ಲಿ ಗ್ರೇಸ್ ಮಾರ್ಕ್ಸ್ ಇರುತ್ತಾ ಏನು ಅಂತೆಲ್ಲ ಹೆಚ್ಚಿಗೆ ವಿದ್ಯಾರ್ಥಿಗಳ ಪ್ರಶ್ನೆ ಆಗಿರುವಂತದ್ದು, ಅಂದ್ರೆ ಫೇಲ್ ಆಗ್ತೀವಿ ಅಂತಕ್ಕಂಥ ಒಂದು ಹಂತದಲ್ಲಿರುವಂತವ್ರಿಗೆ. ಸೊ ಈ ವಿದ್ಯಾರ್ಥಿಗಳಿಗೆ ತಿಳಿಸುವಂತಂದ್ರೆ ಗ್ರೇಸ್ ಮಾರ್ಕ್ಸ್ ನ ಕುರಿತು Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಕಡೆಯಿಂದ ಹಿಂದೆ ಒಂದು ಶಿಕ್ಷಣ ಸಚಿವರು ಕೂಡ ಮಾಹಿತಿನ ಕೊಟ್ಟಿದ್ರು. ಯಾವುದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ SSLC ವಾರ್ಷಿಕ ಪರೀಕ್ಷೆ ಒಂದನ್ನ ಬರೀತಿರುವಂತಹ ವಿದ್ಯಾರ್ಥಿಗಳಿಗೆ ಕೃಪಾಂಕ ಇರುವುದಿಲ್ಲ, ಗ್ರೇಸ್ ಮಾರ್ಕ್ಸ್ ಇರುವುದಿಲ್ಲ ಅಂತ ಶಿಕ್ಷಣ ಸಚಿವರು ಮಾಹಿತಿನ ಕೊಟ್ಟಿದ್ರು. ಅಂದ್ರೆ ಒಂದು ಕೋವಿಡ್ ನ ಸಂದರ್ಭಗಳಲ್ಲಿ ಫಲಿತಾಂಶವನ್ನ ಸುಧಾರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಕೃಪಾಂಕ ಅಥವಾ ಗ್ರೇಸ್ ಮಾರ್ಕ್ಸ್ ಅನ್ನ ಶೇಕಡ ಹತ್ತು ಪರ್ಸೆಂಟ್ ಇನ್ಕ್ರೀಸ್ ಅನ್ನ ಕೂಡ ಮಾಡಿದ್ರು. ಅದರಿಂದ ಫಲಿತಾಂಶ ಕೂಡ ಹೆಚ್ಚಿಗೆ ಬರ್ತಿತ್ತು ಅಂತಾನೂ ಕೂಡ ಒಂದು ಗಮನಾರ್ಹವಾಗಿರುವಂತಹ ಸುದ್ದಿಯಾಗಿದೆ. ಆದ್ರೆ ಈ ವರ್ಷನೂ ಕೂಡ ಗ್ರೇಸ್ ಮಾರ್ಕ್ಸ್ ಇರುತ್ತಾ ಏನು ಅಂತ ಹಲವಾರು ವಿದ್ಯಾರ್ಥಿಗಳ ಪ್ರಶ್ನೆಗಳಾಗಿರುವಂತದ್ದಾಗಿರುತ್ತೆ. ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಯಾರಿಗೆ ಕೊಡ್ತಾರೆ, ಎಷ್ಟು ಪರ್ಸೆಂಟ್ ಕೊಡ್ತಾರೆ ಅಂತೆಲ್ಲ ಪ್ರಶ್ನೆಗಳಿದಾವೆ. ಕೋವಿಡ್ ನ ಸಂದರ್ಭಗಳಲ್ಲಿ ಕೊಡ್ತಿದ್ದಂತ ಶೇಕಡ ಹತ್ತು ಪರ್ಸೆಂಟ್ ಕೃಪಾಂಕ ಇರುವುದಿಲ್ಲ ವಿದ್ಯಾರ್ಥಿಗಳಿಗೆ, ಅದನ್ನು ತೆಗೆದು ಹಾಕಲಾಗಿದೆ ಅಂತ Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮತ್ತು ಶಿಕ್ಷಣ ಸಚಿವರೇ ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಸೂಚನೆ ಕೂಡ ಕೊಟ್ಟಿದ್ರು, ಅದೇ ರೀತಿ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಡಬೇಡಿ, ಅದರಿಂದ ಫಲಿತಾಂಶ ಉತ್ತಮಗೊಳ್ಳುವುದಿಲ್ಲ ವಿದ್ಯಾರ್ಥಿಗಳು ಅಂತ ತಿಳಿಸಿದ್ರು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನೊಂದು ಪ್ರಶ್ನೆ ಏನಂದ್ರೆ, ಯಾರಿಗೆ ಗ್ರೇಸ್ ಮಾರ್ಕ್ಸ್ ಇರೋದಿಲ್ವಾಗಿದ್ರೆ ಏನು ಅಂತೆಲ್ಲ ಪ್ರಶ್ನೆಗಳಿದಾವೆ. ಸೊ ಶೇಕಡ ಹತ್ತು ಪರ್ಸೆಂಟ್ ಕೃಪಾಂಕ ಗ್ರೇಸ್ ಮಾರ್ಕ್ಸ್ ನ ಕೋವಿಡ್ ಸಂದರ್ಭಗಳಲ್ಲಿ ಹೆಚ್ಚುವರಿಯಾಗಿ ಕೊಡ್ತಿರೋ ಅದನ್ನ ತೆಗೆದು ಹಾಕಲಾಗಿದೆ. ಅದಕ್ಕೂ ಮುಂಚೆನೆ ವಿದ್ಯಾರ್ಥಿಗಳಿಗೆ ಶೇಕಡ ಹತ್ತು ಪರ್ಸೆಂಟ್ ಕೃಪಾಂಕವನ್ನ ಕೊಡ್ತಾನೆ ಬಂದ ಇದ್ದಾರೆ. Karnataka ಶಾ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಏನಿತ್ತಲ್ಲ ಹಿಂದೆ, ಇವಾಗ Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಏನಿದೆಯಲ್ಲ, ಈ ಡಿಪಾರ್ಟ್ಮೆಂಟ್ನ ಕಡೆಯಿಂದನೇ ವಿದ್ಯಾರ್ಥಿಗಳು ಯಾರು ಪಾಸಿಂಗ್ ಮಾರ್ಕ್ಸ್ನ ಹತ್ತತ್ರ ಬಂದು ಫೇಲ್ ಆಗ್ತಾರಲ್ಲ ಆ ವಿದ್ಯಾರ್ಥಿಗಳಿಗೆ, ಯಾರಿಗೆ ಅಂದ್ರೆ ಪಾಸಿಂಗ್ ಮಾರ್ಕ್ಸ್ನ ಹತ್ತತ್ರ ಬಂದು ಫೇಲ್ ಆಗುವಂತ ವಿದ್ಯಾರ್ಥಿಗಳಿಗೆ, ಸೊ ಆ ವಿದ್ಯಾರ್ಥಿಗಳಿಗೆ ಕೃಪಾಂಕ ಅಂತ ಕೊಡ್ತಾ ಇದ್ರು ಹಿಂದಿನ ವರ್ಷಗಳಲ್ಲಿ. ಸೊ ಅದು ಕಂಟಿನ್ಯೂ ಆಗುತ್ತೆ ಅಂತ ಒಂದು ಮಾಹಿತಿ ಇರುವಂತದ್ದಾಗಿರುತ್ತೆ. ನಂತರದಲ್ಲಿ ಎಷ್ಟು ಪರ್ಸೆಂಟ್ ಅಂದ್ರೆ ಹತ್ತು ಪರ್ಸೆಂಟ್ ಶೇಕಡ ಈ ಒಂದು ಕೃಪಾಂಕ ಕಂಟಿನ್ಯೂ ಆಗುತ್ತೆ ಅಂತ ಒಂದು ಮಾಹಿತಿ ಕೂಡ ಸದ್ಯಕ್ಕೆ ಇರುವಂತದ್ದು. ಬಟ್ ಅಧಿಕೃತವಾಗಿ ಶಿಕ್ಷಣ ಇಲಾಖೆ ಕಡೆಯಿಂದ ಈ ಒಂದು ಗ್ರೇಸ್ ಮಾರ್ಕ್ಸ್ ಅನ್ನ ಅದನ್ನ ಕಂಟಿನ್ಯೂ ಮಾಡ್ತಾರೆ ಅಂತ ಕುರಿತು ಎಲ್ಲೂ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿಲ್ಲ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಆದ್ರೆ ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗುತ್ತೆ ಅಂದ್ರೆ ಗ್ರೇಸ್ ಮಾರ್ಕ್ಸ್ ಇರುತ್ತೆ ಇಲ್ವಾ ಅಂತ ಇತ್ತಲ್ಲ, ಶೇಕಡ ಹತ್ತು ಪರ್ಸೆಂಟ್ ಯಾವ್ದು ತೆಗೆದಾಕಿದ್ದಾರೆ ಅಂದ್ರೆ ಕೋವಿಡ್ ನ ಸಂದರ್ಭಗಳಲ್ಲಿ ಹೆಚ್ಚುವರಿಯಾಗಿ ಕೊಡುತ್ತಿದ್ದಂತ ಕೋವಿಡ್ ನ ಸಂದರ್ಭಗಳಲ್ಲಿ ಆ ವರ್ಷಗಳಲ್ಲಿ ಫಲಿತಾಂಶ ಸುಧಾರಣೆ ಆಗಬೇಕು ಅಂತ ಹೆಚ್ಚುವರಿಗೆ ಹತ್ತು ಪರ್ಸೆಂಟ್ ಆಡ್ ಮಾಡಿದ್ರು, ಅದನ್ನ ತೆಗೆದಾಕಿದ್ದಾರೆ. ಸೊ ಅದನ್ನ ಬಿಟ್ಟರೆ ಇನ್ನ ಹತ್ತು ಪರ್ಸೆಂಟ್ ನಾರ್ಮಲ್ ಆಗಿ ಕೊಡ್ತಾನೆ ಇದ್ರು. ಸೊ ಅದನ್ನ ಕಳೆದ ವರ್ಷ ಎಲ್ಲ ವರ್ಷಗಳಲ್ಲಿ ಕೋವಿಡ್ ಹಿಂದಿನಿಂದಲೂ ಕೂಡ ಕೊಡ್ತಾನೆ ಬಂದಿದ್ದಾರೆ. ಸೊ ಪಾಸಿಂಗ್ ಮಾರ್ಕ್ಸ್ ಅನ್ನು ಹತ್ತರ ಬರುವಂತ ವಿದ್ಯಾರ್ಥಿಗಳಿಗೆ ಅವರು ಫೇಲ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಮೂರ್ನಾಲ್ಕು ಮಾರ್ಕ್ಸ್ ಅಥವಾ ಹತ್ತು ಪರ್ಸೆಂಟ್ ಕೃಪಾಂಕ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಅದು ಕಂಟಿನ್ಯೂ ಆಗುತ್ತೆ ಅಂತ ಕೆಲವೊಂದು ಮಾಹಿತಿಗಳು ಇರುವಂತದ್ದು. ಸದ್ಯಕ್ಕೆ ಅಧಿಕೃತ ಪ್ರಕಟಣೆ ಇನ್ನ ಹೊರಬೀಳಬೇಕಾಗಿದೆ, ಚರ್ಚೆಗಳಲ್ಲಿ ಆಗಬೇಕಿರುವಂತದ್ದು. ಸೊ ಅದಾದ ನಂತರದಲ್ಲಿ ಒಂದು ಮಾಹಿತಿಗಳು ಬರುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದಾಗ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅವಾಗ ನಿಮಗೆ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಸ್ನೇಹಿತರಿಗೆ ಮಾರಿದೆ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು.